ನಮಸ್ಕಾರ ಸ್ನೇಹಿತರೆ, Veena daily life YouTube ಚಾನಲ್ಗೆ ಸ್ವಾಗತ. ನೋಡಿರಿ, ನಾ ಮೊನ್ನೆ ನಿಮ್ಗೆ ವಿಡಿಯೋ ಮಾಡಿದ್ನಲ್ಲ, ಅವತ್ತ ಮಾಡಿದ್ದೆ ಎರಡನೇ ದಿವಸ, ಇವತ್ತು ನಾಲ್ಕನೇ ದಿನ. ನೋಡಿ, ಎಂಥ ಚಂದ ಚಂದ ಅದಾವ, ಆಟ ಆಡ್ತಾವ. ರನ್ನಿಂಗ್ ರೇಸ್ ಇಡ್ತೀವಿ ಇವತ್ತು. ಎಲ್ಲರೂ ಕಾರ್ನರ್ ರೇಸು, ಇದು ರೇಸ್ ಇದ್ದಂಗೆ ಇದು ನಮ್ಮದು. ನೋಡಿ ಈಗ ಇಲ್ಲಿ ನೋಡ್ರಿ. ಹಾಂ, ಇದು ನೋಡ್ರಿ. ಹಾಂ, ನೋಡ್ರಿ, ಇದು ಒಂದೇದ್ದು, ಇದು ಎರಡನೇದ್ದು, ಇದು ಮೂರನೇದ್ದು, ಇದು ನಾಲ್ಕನೇದು, ಕಡೆ ಕಟಾಣಿದು ಕೆಂಪ. ಹಾಂ, ಈಗ ನೋಡ್ರಿ, ರನ್ನಿಂಗ್ ರೇಸ್ ಇಡ್ತೀವಿ. ಇದು ನೋಡ್ರಿ, ಇದು ಜೊತೆ ಆಟ ಆಡೋದನ್ನ ಇದು ನಿಂತು ನೋಡೋದೈತಿ, ಅಲ್ಲಿ ಕುಂತು ನೋಡೋದೈತಿ. ಹಾಂ, ರೈಟ್, ಸ್ಟಾರ್ಟ್. ನೋಡಿ ಹೆಂಗೆ ಆಡಿರ್ತಾರೆ ನೋಡ್ರಿ ಇವು. ಇವತ್ತು ಹಾಲು ಕುಡ್ಸೋ ತೋರ್ಸಂಗಿಲ್ಲ ರೀ, ಹಾಲು ಕುಡ್ದೈತಿ ಇಷ್ಟೊತ್ತು, ಹಾಲು ಕುಡ್ಸಿ ಇಲ್ಲಿ ಬಂದು ಕುಂತೈತಿ ನೋಡಿ, ಇಲ್ಲಿ ಐತಿ. ಹಾಂ, ಇದು ನೋಡ್ರಿ. ಹಾಂ ಹಾಂ, ಇದು ನೋಡಿ ನೋಡಿ, ಇಲ್ಲಿ ನೋಡ್ರಿ, ಇದು ಮ್ಯಾಗ.
ಬೇಬು.
ಹಾಂ, ನೋಡಿ ಹೆಂಗೆ. ಹಾಂ, ಅಲ್ಲಿ ನೋಡಿ, ಅಲ್ಲಿ ನೋಡ್ರಿ, ಅದು ಅಲ್ಲಿ ನೋಡ್ರಿ ಹೆಂಗೆ ಹೋಗ್ತೈತೆ ಅದು ಅವು ಅಂತ. ಹಾಂ, ಬಸಿ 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 ಬಸ್ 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 ಮೇಲೆ ಬಸ್. ಹಾಂ, ಜಿಗದಿ ಜಿಗದಿ. ಹಾಂ, ಹಿಂಗೆ ಆಟ ಆಡ್ಬೇಕ್ರಿ. ಹ್ಞೂ, ನೀವು ಮುಂದೆ ಬಸ್. ನೀವು ಇದನ್ನ ಬಿಟ್ಟು ಸರಿ ಒಂದಿಟ್ಟು. ಹಾಂ, ಹ್ಞೂ ಹ್ಞೂ ಅಂದರೆ ಹಾಂ, ಬಂತ ಬಂತ. ಹಾಂ, ಮುಂದಡಿದಿ ಮುಂದಡಿದಿ. ಹಾಂ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂತ ಹೋಗ್ಬೇಕು. ಹ್ಞೂ ಹ್ಞೂ ಕಣ್ಣು ಕಾಣಲ್ಲ ಇನ್ನೂ, ಕಣ್ಣಿಂದ ಹೇಳ್ತೇನೆ ನಿಮ್ಗೆ ಅಂತೀನಿ. ನೋಡಿದಲ್ಲ, ಅದು ಮ್ಯಾಗ ಹೊಂಟು ಮ್ಯಾಗ. ಏಯ್ lovely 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 lovely. ಹಾಂ ಹಾಂ ಹಾಂ, ಅಲ್ಲಿ ನೋಡಿ, ನೋಡಿ, ಎರಡು ಕುಸ್ತಿ ಇದಾವತ್ತ, ಜಂಗಿ ಕುಸ್ತಿಗಳು. ಹಾಂ, ಜಂಗಿನ ಕಾಲಿ ಕುಸ್ತಿಗಳು. ಹಾಂ, ನಾ ಮ್ಯಾಗ ನಿಮ್ಮ ಮ್ಯಾಗ. ಹೌದು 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 ಹೌದು. ಹಾಂ ಹಾಂ, ಓ ಓ ಏ ನೋಡಿ ಹೆಂಗದವು ಕುಸ್ತಿ ಕಣ, ಹೆಂಗೈತೆ ನೋಡಿ ನಮ್ದು. ಹ್ಞೂ, ಕುಸ್ತಿ ಕಣ ಇದು. ಬೈಲಹೊಂಗಲ ಕುಸ್ತಿ, ಇದು ಹುಬ್ಳಿ ಧಾರವಾಡ ಕುಸ್ತಿ. ಹಾಂ ಹಾಂ, ನೋಡಿ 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 ನೋಡಿ. ಹಾಂ ಹಾಂ, ಪಾಲ್ಟಿ ಹೊಡಿತೆ. ಅಲ್ಲೇ. ಹಾಂ, ಬನ್ನಿ ನೀವು, ಬನ್ನಿ ಮುಂದೆ. ಈ ಕಡೆ ಹೋಗಿ, ಈ ಕಡೆ ಹೋಗಿ. ಹಾಂ, ರೈಟ್. ಆಟ ಆಡ್ರಿ, ಆಟ ಆಡ್ರಿ. ಹಾಂ ಹಾಂ ಹಾಂ. ಓ, ನಾವು ಅಲ್ಲೇ ಹೋಗಿ, ಏಯ್, ನಾವು ಅಲ್ಲೇ ಹೋಗ್ತೀವಿ, ಏನು ಮಾಡತ್ತ ನೋಡ್ತೀವಿ. ಹಾಂ, ನೋಡಿ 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 ನೋಡಿ. ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಹಾಂ ಹಾಂ.
ಕೀ ಕೊಟ್ಟು ಗೊಂಬೆ ಆಡ್ತಾವಲ್ಲ, ಹಂಗ ಆಡಕತ್ತಾವ ಈಗ ಅವು.
ಹಾಂ ಹಾಂ, ಅದ ಕೀಕಟ್ ಗೊಂಬೆ. ಹ್ಞೂ ಹಾಂ, ಹಿಂಗೆ ಹಿಂಗೆ ತಿರುಗಿ ತಿರ್ಗಿ ಗದ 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 ತಿರುಗ್ತದೆ, ಹಿಂಗೆ ತಿರುಗಿ. ಹ್ಞೂ, ನೋಡಿ, ಇದು ಮಕ್ಕಂತ ತಿರ್ಸ್ತಾತ ಅದಕ್ಕೆ. ಏ ಆಗಿಲ್ಲ ಆಗಿಲ್ಲ ಇನ್ನು. ಹಾಂ, ಅಲ್ಲಿ ತುಕಿತಿಗೆ. ಹಾಂ ಹಾಂ, ಬಾ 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 ಬಾ, ಮುಂದೆ ಬಾ ಬಾ. ಏ ನೋಡಿ ಗೋ, ನೋಡಿ ಗೋ, ಈ ಮಾಡ್ತೈತಿ.
ಹಾಂ. ಇನ್ನೂ ಅಡ್ಡಾಡವಲ್ರಿ ಅವು. ನೀಟ ಶಕ್ತಿ ಬಂದೈತಿ. ಇಷ್ಟೇ ಇಡೀ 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 ಅಡ್ಡಾಡ್ತೈತಿ. ಇದು ಪುಟ್ಟ ಪುಟ್ಟ ಇದು ಎಂಬ ಅಂತೇಳಿ ಇದು. ಹಾಂ, ನಾವೇನು ಇದಕ್ಕೆ ನಿಮಿಷ ಕೊಡಲ್ಲ ಇವಕ್ಕೆ. ಅವು ಕಾಲು ಕೈ ಶಕ್ತಿ ಬೈಲಿ ಅಂತೇಳಿ ಬಿಟ್ಟಿವಿ, ಅಡ್ಡಾಡ್ಲಿ ಅಂತೀವಿ. ಟ್ರೈನಿಂಗ್ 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 ಕೊಡತ್ತಿ ನೋಡಿ. ಅದು ಮ್ಯಾಗ ಹತ್ತೈತಿ. ಏ ಹಾಂ, ಬಜಿ ಬಜಿ, ನಾಲ್ಕು ದಿಕ್ಕಿನಿಂದ ಬಜಿ. ಹ್ಞೂ, ನೋಡಿ, ಇದು ಇಲ್ಲೇ ಐತಿ, ಏನೋ ಅನ್ನೋರ್ತು. ಕಲಸ್ ಕಲಸ್, ನೀನೇ ಕಲಸ್ ಅಂತೈತಿ. ಹ್ಞೂ ಹ್ಞೂ ಹ್ಞೂ, ಓಡು ಓಡು ಓಡು. ನೋಡಿ ಹೆಂಗೆ ನೋಡೋದು ನೋಡಿ ಅದು. ತಾಯಿ ಬೇಕು, ತಾಯಿ ಬೇಕು, ಮಕ್ಕಳನ್ನ ಆಟ ಆಡ್ಸೋದು ನೋಡೋದೈತಿ. ಹ್ಞೂ, ಬಸ್ ಬಸ್. ಹಾಂ, ಬಾ ಬಾ ಬಾ, ಹ್ಞೂ, ಬಾ ಬಾ. ಇಲ್ಲೇ ನಿಮ್ಮವ್ವ. ಹ್ಞೂ, ಮಾಡ ಅಳ ಅಳ. ಹಾಂ ಹಾಂ, ಇದು ಪಟ್ಟಿ ಹೊಡಿದೆ, ಇದೇ ಪಟ್ಟಿ ಇದೆ. ಹಾಂ, ಅಡ್ಡ ಹಾಂ, ಇಲ್ಲಿ ಮಜ ಇಲ್ಲಿ ಮಜ ಅಡ್ಡಾಡ್ದಂಗೆ ಅಡ್ಡಾಡ್ತಾವೆ ನೋಡಿ. ಹ್ಞೂ, ಬಾ ಬಾ ಬಾ. ಇದು ನೋಡಿ, ಇಲ್ಲೇ ಇಲ್ಲೇ ರೌಂಡ್ ಹೊಡಿತೈತಿ. ಇಲ್ಲಿ ಹಾಕಿದ್ದು ಇಲ್ಲಿ ಬಂದು ಪಲ್ಟಿ ಹೊಡಿತಿ, ಪಲ್ಟಿ ಹೊಡಿ ಹೊಡಿ. ಏಟದ್ರಿ ಭಾಳ ಏಟೈತಿ. ಹ್ಞೂ. ಹಾಂ, ನೋಡ್ರಿ, ಇದು ಎಲ್ಲಕ್ಕಿಂತ ಸಣ್ಣದಿದು. ಹ್ಞೂ, ಕೆಂಪಗೈತಿ. ಎಷ್ಟು ಚಾಲು ಐತಿ ಗೊತ್ತೇನ್ರಿ ಇದು? ಇದು ನೋಡಿ ಏಟೈತಿ. ಹಾಂ, ನೋಡಿ, ಜಿಗಿತಿ ಜಿಗಿತೈತಿ ನೋಡ್ರಿ ಈಗ ಹಂಗೆ. ಹಾಂ, ಈಗೆಲ್ಲ ಎಷ್ಟು ಚಂದ ಆಡ್ತದೆ ನೋಡಿ. ಹಾಂ ಹಾಂ, ಇದು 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 ಹಾಂ, ಇಲ್ಲಿ ಐತಿ ನೋಡ್ರಿ. ಇದು ಎರಡನೇದ್ದು ಇದು. ಹ್ಞೂ, ಇದು ಮೂರನೇದ್ದು ಇದು. ಇದು ಮೂರನೇದ್ದು. ಇವು ಲಘು ಹೆಸರು ಗೊತ್ತಾಗಲ್ಲ. ಇವಕ್ಕೆ ಒಂದು ಬೋರ್ಡ್ ಹಾಕ್ಬೇಕಂತ ಮಾಡೀನಿ. 1, 2, 3, 4 ಹೆಸರು ಐತಿ, ಗೊತ್ತಾಗಲ್ಲ ಇವಕ್ಕೆ. ಹಾಂ, ಬೋರ್ಡ್ ಹಾಕ್ಬೇಕು. 1, 2, 3, 4.
ಅಲ್ಲ, ಹುಬ್ಳಿ ಕೆಮ್ಸೆಗ ಕೈಗೆ ಬ್ಯಾಚ್ ಕಟ್ತಾರಲ್ಲ, ಹಂಗ್ ಕಟ್ರಿ ಅವಕ್ಕ.
ಹಾಂ ಹಾಂ, ಬ್ಯಾಚ್ ಬ್ಯಾಚ್, ಯಾಕಂದ್ರೆ ಹೆಸರು ಏನು ಗೊತ್ತಾಗಲ್ಲ. ನೋಡಿ ನೋಡಿ ಹಾಂ, ನೋಡಿ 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 ನೋಡಿ.
ಎಟತ್ತು ಕುಟ್ಟಿದ್ವು.
ಟೈಮಿಂಗ್ ಗೊತ್ತಿತ್ತು ನನಗೆ.
ಹಾಂ, ಮೂರನೇ ಇದು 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 ನಾಲ್ಕನೇದಿನ ಇದು ಒಂದನೇದು ಇದು. ಏ, ಹುಚ್ಚಿ ಐತಿ ಕೈಯಾಗ. ಇಲ್ಲ ಇಲ್ಲ, ಹುಚ್ಚಿ ಐತಿ. ಏ, ಹುಚ್ಚಿ ಹೋಯ್ತು. ಏ, ಹುಚ್ಚಿ ಹೋಯ್ತು, ಹುಚ್ಚಿ ಹೋಯ್ತು. ಸಣ್ಣ ಹುಚ್ಚಿ ಹುಚ್ಚಿ ಹೋಯ್ತು. ಇಷ್ಟೇ. ಇಷ್ಟೇ ಐತಿ ಇದು. ಅವ್ವ. ಏ, ಹಿಂಗೆ ತಿಕ್ಕಿದ್ರೆ ಹೋಗೇ ಬಿಡ್ತದೆ.
ಅದು
ಪಾಪ ಈಟದ ಏಸು ಬೇಕಂತ ಚುಚ್ಚಿನ ಬ್ಯಾಡ ಈ ಹಿಂಗೆ ಹೋಯ್ತದೆ ಇದು. ನಾನು ಇದೇ ಹಸಿ ಹಸಿ ನಾತು ಇವು ಕೈಯಾಗ ಹುಚ್ಚಿ ಹೋಯ್ತೆ. ಅದು ಚಲೋ ಬಿಡ್ಲಿ. ಮಕ್ಕಳನ್ನ ಎತ್ಕೊಂಡಾಗ ಮೈ ಮ್ಯಾಗ ಹುಚ್ಚಿ ಹೋಯ್ತಲ್ಲ ಹಂಗೆ. ಇದು ಇದು ನೋಡಿ, ಇದು ಪಲ್ಟಿ ಹೊಡಿ, ಇದು ಪಲ್ಟಿ ಹೊಡಿ, ಅದು ಪಲ್ಟಿ.
ಅದು ಒಂದೇದ್ದು, ಅದು ಒಂದೇದ್ದು.
ಹಾಂ, ಒಂದೇದ್ದು ಇದು ಒಂದೇದು. ಬರೀ ಜಗಳ, ಯಾರು ಜಗಳ ಗಂಟೆ ಅದ್ರಾಗ
ಅವೆರಡು ಒಂದೇದ್ದು ಎರಡನೇದ್ದು.
ಇವು ಬರೀ ಹಾಲು ಕುಡಿ ಮುಂದೆ ನೀವು ಮಣ್ಣು ನೋಡಿ ನೋಡಿದ್ರೆ ಬರೀ ಜಗಳ ಮಾಡ್ತವೆ. ಜಗ್ ಜಗ್ ಹೋಗುದು ಹೋಗುದು, ಜಗ್ ಜಗ್ ಹೋಗುದು, ಇವು ಹಾಲು ಕುಡಿತಾವೆ.
ಹ್ಮ್.
ಈ ಯಾವ್ದೋ ರೆಕಾರ್ಡ್ ಇಟ್ಟಾವಲ್ಲ ಇದಕ್ಕೆ ರೀಲ್ಸ್ಗೆ.
Chinese song.
Chinese song. ಇದಕ್ಕೆ ಕ್ವಿಟಲ್ ಅಂತ, ಕ್ವಿಟಲ್ ಅಂತ ಇಟ್ಟೈತೆ ನೋಡಿ. ಇದಕ್ಕೆ ಯಾವ್ಯಾವ ಪಾಪ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಇದಕ್ಕೆ. ಹಾಂ, ಯಾವ್ದು?
Kitten voice.
Kitten voice ಅಂತ ಇಟ್ಟಿವಿ. ಎಷ್ಟು ಚಂದ ಐತೆ ನೋಡಿ ಕಿಟನ್. ನೋಡಿ ನೋಡೋದ ನನ್ನ ಕೈಯಾಗ ಏನೈತಿ? ಹಾಂ, ಅದು ಏನೈತಿ? I ನೋಡಿ, ನೆಗ್ತೈತೆ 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 ನೆಗ್ತೈತೆ. I I ಹಾಂ ಹಾಂ, ಕಿಟನ್ ವಾಯ್ಸ್ ಇದು, ಕಿಟನ್ ವಾಯ್ಸ್. ಹಾಂ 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 ಹಾಂ, ಓ ಹೋ ಹೋ, ನೋಡಿ ನೋಡಿ ನೋಡಿ, ನೆಗ್ತೈತಿ ನೆಗ್ತೈತಿ ನೆಗ್ತೈತಿ. ಅದು ಆ ತಂಗಿ ಅಣ್ಣ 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 ಹುಚ್ಚಿ ಹೋದೈತಿ, ನೆಗ್ತೈತಿ. ಈಗ ಏನಂದ್ರೆ ಮತ್ತೆ ಎದಕ್ಕಿದ್ದೀವಿ ಇಲ್ಲ ಐತಿಂಗಿಲ್ಲ. ಅಲ್ಲಿ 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 ಬೌಗ ಬೌಗ ಇದೆ. ಹಾಂ, ಅದ ಹಾಂ ಹೊಣ್ತಾರೆ ಮುಂದೆ ಹೊಂಟ. ಅಲ್ಲಿ ನೋಡಿದ ನೋಡಿ, ಕುಸ್ತಿ ಮಚ್ಚಾರ ಮಾಡಿದ್ದು. ಇದು ನೋಡಿ, ಇದು ಡುಕ್ಕು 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 ಡುಕ್ಕು. ಹಾಂ, ಬಾ ಮುಂದೆ ನೋಡಿ. ಇಲ್ಲಿ ನೋಡಿದೆ, ಇದು ನೋಡಿದೆ, ಅದು ಬುಕ್ ಸಿಕ್ಕೊಂಡಿದ್ದೆ, ಅದು ಮ್ಯಾಗ ಹತ್ಕೊಂಡಿರ್ತೈತಿ ನೋಡಿ. ಹಾಂ ನೋಡಿ, ಹಾಂ ಹಾಂ ನೋಡಿರಿ, ಹಾಂ ನೋಡಿ. ಆಟ ಹೆಂಗೆ ಕುಂದೈತೆ ನೋಡಿ ಇದು ಚಂದಾಗ. ಎಲ್ಲ ಕುಂದಿಸ್ತೇವೆ ನೋಡಿರಿ ಚಂದಾಗ. ಇದು ಒಂದು ಸಲ ಫೋಟೋ ಶೂಟ್ ಮಾಡ್ತೇವೆ. ಹಾಂ ಹಾಂ, ಓ ಆ ಟೋ I I I I I. ಹಾಂ ನೋಡಿರಿ. ಹಾಂ, ಆಯ್ ಪಲ್ಟಿ ಹೊಡಿದು ಪಲ್ಟಿ ಹೊಡಿದು. ಹಾಂ, ಹಿಂಗೆ ಪಲ್ಟಿ ಹೊಡ್ದು ಹಿಡ್ರಿ, ಪಲ್ಟಿ ಹೊಡ್ದು ಹಿಡ್ರಿ, ತಂಡಿ ತಂಡಿ. ಹಾಂ, ಇಲ್ಲಿ. ಹಾಂ, ಪಲ್ಟಿ ಹೊಡಿದು ಹಿಡ್ರಿ. ಹ್ಞೂ, ನಂಟಿ ಹೊಡಿ, ಪಲ್ಟಿ ಹೊಡಿ, ಹೆಂಗೆ ನೀವು. ಹ್ಞೂ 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 ಹ್ಞೂ. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಸ್ವಲ್ಪ ಪ್ರೋತ್ಸಾಹ ಮಾಡಿರಿ. ಈಗ ಇವು ಕಣ್ಣು ಮುಚ್ಚಿ ಆಟ ಆಡತ್ತವು, ನಾಳೆ ಕಣ್ಣು ತೆಗೆದು ಆಟ ಆಡ್ತಾವೆ. ನನ್ನ ಕೈಗೆ ಸಿಗಲ್ಲ, ನನ್ನ ಮಾತು ಕೇಳಲ್ಲ ಅವು. ಹಾಂ ಆಯ್ತು ಸ್ನೇಹಿತರೆ, ಈಗ ನಾವು ವಿಡಿಯೋ ಬಂದ್ ಮಾಡ್ತೀವಿ. ಇನ್ನು ನಾಳೆಯ ವಿಡಿಯೋ ಕಣ್ಣು ಇನ್ನೂ ಸ್ವಲ್ಪ ಜಾಸ್ತಿ ಶಕ್ತಿ ಬಂದೈತಲ್ಲ ಹಾಲು ಕುಡಿದು ಕುಡಿದು, ಅವಾಗ ಎಲ್ಲ ಮಾಡೋದನ್ನು ಮತ್ತೆ ತೋರಿಸ್ತೇವೆ. ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನಾವು ಹಂಗೆ ಪ್ರತಿದಿನ ಒಂದೊಂದು ಒಂದೊಂದು ವಿಡಿಯೋ ಇವು ಹೆಂಗೆ ಆಟ ಆಡ್ತಾವು ಏನೇನೆಲ್ಲ ಹಾಕ್ತಾನೆ ಇರ್ತೇವೆ. ತಪ್ಪದೆ ನೋಡಿರಿ, ಸಪೋರ್ಟ್ ಮಾಡಿರಿ.